ಪೊಲೀಸರ ಜೊತೆನೂ ಕೂಡ ಇದಾಗ್ತದೆ.
ಅಲ್ಲ, ಇದು ಮೊದಲಿನಿಂದ ಇದೆ, ಇದೇನು ಹೊಸದೇನಲ್ಲ. ಕನ್ನಡ ಪರ ಸಂಘಟನೆಗಳು ಕನ್ನಡದಲ್ಲಿ ಬೋರ್ಡ್ ಹಾಕಬೇಕು, ಕನ್ನಡದಲ್ಲಿ ಆಡಳಿತ ಮಾಡಬೇಕು ಅಂಥೇಳಿ ಮೊದಲಿಂದನೂ ಹೇಳ್ತಾನೆ ಇದ್ದಾರೆ. ಬಂದಂಥ ಎಲ್ಲ ಸರ್ಕಾರಗಳು ಕನ್ನಡದಲ್ಲೇ ಆಡಳಿತ ಮಾಡ್ತೀವಿ ಅಂತ ಹೇಳಿದ್ದಾರೆ, ನಾವು ಹೇಳಿದ್ದೇವೆ. ಹೆಚ್ಚಿನ ಅಂಶ ನಾವೆಲ್ಲ ಸಚಿವರುಗಳು ಕನ್ನಡದಲ್ಲೇ ನಮ್ಮ ಫೈಲ್ಗಳ ಮೇಲೆ ನೋಟ್ ಹಾಕ್ತೀವಿ, ಸಿಗ್ನೇಚರ್ ಕನ್ನಡದಲ್ಲಿ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಅರ್ಬನ್ ಜಾಗದಲ್ಲಿ, ಅಂದರೆ ಸಿಟಿಗಳಲ್ಲಿ, ಬೆಂಗಳೂರಿನಂಥ ಸಿಟಿಗಳಲ್ಲಿ ಭಾಳ ಜನ ಹೊರಗಿನವ್ರು ಬರ್ತಾರೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಜನ ಬರ್ತಾರೆ, ಫ್ಲೋಟಿಂಗ್ ಪಾಪ್ಯುಲೇಷನ್ ಭಾಳ ಇರ್ತದೆ. ಅವರಿಗೆ ಕನ್ನಡದಲ್ಲೇ ಇದ್ದರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಕನ್ನಡನೂ ಮಾ ಬರಿಬೇಕು, ಇಂಗ್ಲೀಷು ಬರಿಬೇಕು, ಎರಡು ಭಾಷೆ ಇದ್ದರೆ ಒಳ್ಳೆಯದಾಗ್ತದೆ ಅಂತ ಆಡಳಿತದ ದೃಷ್ಟಿಯಿಂದ, ಬೇರೆ ಏನಿಲ್ಲ. ಆದ್ದರಿಂದ ಅದು ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಕನ್ನಡದಲ್ಲೇ ಇರಬೇಕು ಅನ್ನುವಂಥ ಪ್ರಶ್ನೆನ ಕೇಳ್ತಾರೆ. ಎಲ್ಲ ಮಾಡ್ಬೋದು, ಅದರದ್ದೇನು ನಮಗೇನು ತೊಂದರೆ ಆಗೋದಿಲ್ಲ ಕನ್ನಡದಲ್ಲಿರೋದ್ರಿಂದ. ಆದರೆ ಮೂಲತಃ ಈ ಪಟ್ಟಣ ಪ್ರದೇಶದಲ್ಲಷ್ಟೇ ನಮಗೆ ಈ ಟೂರಿಸ್ಟ್ಗಳು ಬರುವಾಗ ಅಥವಾ ಬೇರೆ ಬೇರೆ ರಾಜ್ಯದಿಂದ, ಹೊರ ರಾಜ್ಯದಿಂದ, ಈಗ ನಾವು ಹೋಗ್ತೀವಿ, ನಾವು ಕೆಲವು ರಾಜ್ಯಕ್ಕೆ ಹೋಗ್ತೀವಿ, ನಾವು ಅಲ್ಲಿ ಬರೀ ಆ ಭಾಷೆನಲ್ಲಿ ಇರ್ತದೆ ಅಂದ್ಕೊಳ್ಳಿ, ನಮಗೆ ಗೊತ್ತೇ ಆಗೋದಿಲ್ಲ. ಎಷ್ಟೋ ಸಾರಿ ನಾವು ಹೋಗಿ ಕೇಳಿದ್ರೆ ಅವರು ಸ್ವಲ್ಪ ಎಜುಕೇಟೆಡ್ ಆಗಿರೋರಾದರೆ ಹೇಳ್ತಾರೆ, ಅವರು ಅವರಿಗೆ ಬ ಬೇರೆ ಭಾಷೆ ಬರೋದಿಲ್ಲ ಅನ್ನೋರು ಅವರು ಅದರಲ್ಲೇ ಹೇಳ್ತಾರೆ, ಆ ಭಾಷೆನಲ್ಲೇ ಹೇಳ್ತಾರೆ ಅವರು. ಆವಾಗ ನಮಗೆ ತೊಂದರೆ ಆಗುತ್ತೆ. ಹಾಗೆ ಅದೇ ಕಾರಣಕ್ಕೋಸ್ಕರ ಮಾಡೋದು. ಆದರೆ ಕನ್ನಡಕ್ಕೆ ಕನ್ನಡವನ್ನು ಗೌರವಿಸ್ತೇವೆ, ಕನ್ನಡ ಭಾಷೆಯನ್ನು ಗೌರವಿಸ್ತೇವೆ. ಸರ್ಕಾರ ಈಗಾಗಲೇ ಕನ್ನಡದಲ್ಲಿ ಆಡಳಿತ ಬಾ ಮಾಡಬೇಕು ಅನ್ನೋದನ್ನು ಅದಕ್ಕೆ ನಾವು ಬದ್ಧವಾಗಿದ್ದೇವೆ.
ಕೆಲವೊಬ್ರು ಸರ್ ಕನ್ನಡನ ಟೋಟಲಿನೇ ಅವಾಯ್ಡ್,
ಇಲ್ಲ, ಅದು ಅದೇ ಹೇಳಿದ್ನಲ್ಲ, ಕಾರಣ ಹೇಳಿದೆ ನಾನು.
ಅಲ್ಲ, ಓನ್ಲಿ ಇಂಗ್ಲೀಷ್ ಅಂದರೆ ಕನ್ನಡಕ್ಕೆ ನಮ್ಮ ರಾಜ್ಯದಲ್ಲಾದರೂ ಆದ್ಯತೆ ಬೇಕೇ ಬೇಕಲ್ಲ.
ಕನ್ನಡದಲ್ಲಿ ಅಂಥವರಿಗೆ ಸೂಚನೆಯನ್ನು ಕೊಡ್ಬೋದು,
ಕನ್ನಡದಲ್ಲೂ ಹಾಕಿ.
ಕನ್ನಡದಲ್ಲೂ ಜೊತೆಯಲ್ಲಿ ಕನ್ನಡನೂ ಹಾಕಿ ಅಂತ ಏನು
ಕನ್ನಡಕ್ಕೆ ಫಸ್ಟ್ ಪ್ರಯಾರಿಟಿ ಕೊಟ್ಟು ಆಮೇಲೆ ಬೇಕಾದ್ರೆ ಯಾವ ಲ್ಯಾಂಗ್ವೇಜ್ನಲ್ಲೂ ಹಾಕೊಳ್ಳೋದು.
ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ, ಅದು ಮಾಡ್ಬೋದು.